ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಹತ್ತನೇ ತರಗತಿಯ ಈ ಒಂದು ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳು ಎಲ್ ಬಿ ಎದಲ್ಲಿ ಕೊಟ್ಟಂತಹ ಈ ಪ್ರಶ್ನೆಗಳ ಉತ್ತರವನ್ನ ಮತ್ತು ಅದರ ವಿವರಣೆಯನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ದಂಡಕಾಂತದ ಚಿತ್ರ ಮತ್ತು ಅದರ ಸುತ್ತ ಇರುವಂತಹ ಕಾಂತೀಯ ಬಲರೇಖೆಗಳು. ಇದನ್ನ ಆಧರಿಸಿ ತಾವು ಇಲ್ಲಿ ಸರಿಯಾದ ಆಯ್ಕೆಯನ್ನ ಆರಿಸಬೇಕು. ಪಿ ಮತ್ತು ಕ್ಯೂಗಳು ಪ್ರತಿನಿಧಿಸುತ್ತಿರುವ ಕಾಂತದ ಧ್ರುವಗಳು ಕ್ರಮವಾಗಿ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ತಮಗೆ ಗೊತ್ತಿರುವ ಹಾಗೆ ಕಾಂತದ ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತದೆ ಮತ್ತು ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತದೆ. ಆದ್ದರಿಂದ ಪಿ ಮತ್ತು ಕ್ಯೂ ಇದು ಸಜಾತಿಯ ಧ್ರುವಗಳಾಗಿದೆ. ಇದು ದಕ್ಷಿಣ ದಕ್ಷಿಣ ಆಗಿರಬಹುದು ಅಥವಾ ಉತ್ತರ ಉತ್ತರ ಆಗಿರಬಹುದು. ಇನ್ನು ಪಿ ತುದಿಯನ್ನ ನೋಡಿದಾಗ ತಾವಿಲ್ಲಿ ನೋಡ್ತಿದ್ದೀರಿ, ಕಾಂತೀಯ ಬಲರೇಖೆಗಳು ಈ ಒಂದು ದಿಕ್ಕಿನತ್ತ ಚಲಿಸ್ತಾ ಇದೆ ಅಥವಾ ಧ್ರುವದತ್ತ ಚಲಿಸ್ತಾ ಇದೆ. ಅಂದ್ರೆ ಉತ್ತರ ಧ್ರುವ ಇದಾಗಿರ್ತದೆ, ಇಲ್ಲಿಂದ ದಕ್ಷಿಣ ಧ್ರುವದತ್ತ ಈ ಒಂದು ಕಾಂತೀಯ ಬಲರೇಖೆಗಳು ವಿಲೀನಗೊಳ್ಳುವಂತದ್ದು. ಆದ್ದರಿಂದ ಪಿ ದಕ್ಷಿಣ ಧ್ರುವ ಆಗಿದೆ. ಪಿ ದಕ್ಷಿಣ ಧ್ರುವ ಆದರೆ ಕ್ಯೂ ಕೂಡ ದಕ್ಷಿಣ ಧ್ರುವ ಆಗಿರಬೇಕು. ಆದ್ದರಿಂದ ಇಲ್ಲಿ ಎ ಆಪ್ಷನ್ ಸರಿಯಾದ ಒಂದು ಆಯ್ಕೆ. ಪ್ರಶ್ನೆ ಎರಡು, ಒಂದು ಸೊಲನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ. ಇದಕ್ಕೆ ಕಾರಣ ಸೊಲನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅಂತ ಕೊಟ್ಟಿದ್ದಾರೆ. ಸೊಲನಾಯ್ಡ್ನ ಒಳಭಾಗದಲ್ಲಿ ಯಾವತ್ತು ಕಾಂತಕ್ಷೇತ್ರ ಏಕರೂಪವಾಗಿರುತ್ತದೆ. ಪ್ರಶ್ನೆ ಮೂರು, ಇವುಗಳಲ್ಲಿ ಯಾವುದು ಕಾಂತೀಯ ಬಲರೇಖೆಗಳ ಒಂದು ಲಕ್ಷಣವಲ್ಲ ಅಂತ ಕೇಳಿದರೆ, ಕಾಂತೀಯ ಬಲರೇಖೆಗಳು ಧ್ರುವಗಳ ಬಳಿ ದಟ್ಟವಾಗಿರುತ್ತದೆ. ಇದು ಕಾಂತೀಯ ಬಲರೇಖೆಗಳ ಲಕ್ಷಣವಾಗಿದೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿದೆ. ಇದು ಕೂಡ ಕಾಂತೀಯ ಬಲರೇಖೆಗಳ ಲಕ್ಷಣ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ಕಾಂತೀಯ ಬಲರೇಖೆಗಳ ಲಕ್ಷಣ ಆಗಿಲ್ಲ. ಯಾಕಂದ್ರೆ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಯಾವತ್ತೂ ಛೇದಿಸುವುದಿಲ್ಲ. ನಾಲ್ಕನೇ ಪ್ರಶ್ನೆ, ಬಲಗೈ ಹೆಬ್ಬೆರಳ ನಿಯಮದಂತೆ ವಿದ್ಯುತ್ ಹರಿಯುತ್ತಿರುವ ನೇರವಾಹಕ ತಂತಿಯನ್ನು ಹೆಬ್ಬೆರಳು ಮೇಲ್ಮುಖವಾಗಿರುವಂತೆ ಹಿಡಿದಿರುವೆ ಎಂದು ಭಾವಿಸಿಕೊಳ್ಳಿ. ಆಗ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕು ಅಂತ ಕೇಳಿದ್ದಾರೆ. ಸೊ ಬಲಗೈ ಹೆಬ್ಬೆರಳ ನಿಯಮದಂತೆ ಕಾಂತೀಯ ಬಲರೇಖೆಗಳ ದಿಕ್ಕು ಉಳಿದ ಬೆರಳುಗಳ ದಿಕ್ಕಿಗೆ ಇರುವಂತದ್ದು. ಇಲ್ಲಿ ಹೆಬ್ಬೆರಳನ್ನ ಮೇಲ್ಮುಖವಾಗಿ ಹಿಡಿದಾಗ ತಾವು ನೋಡಬಹುದು, ಉಳಿದ ಬೆರಳುಗಳು ಅಪ್ರದಕ್ಷಿಣವಾಗಿರುತ್ತದೆ. ಪ್ರಶ್ನೆ ಐದು, ವಿದ್ಯುತ್ ಪ್ರವಾಹವಿರುವ ಉದ್ದವಾದ ನೇರ ಸೊಲನಾಯ್ಡ್ನ ಒಳಭಾಗದಲ್ಲಿರುವ ಕಾಂತಕ್ಷೇತ್ರವು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಅಲ್ಲಿ ಕಾಂತಕ್ಷೇತ್ರ ಎಲ್ಲ ಬಿಂದುಗಳಲ್ಲಿ ಸಮವಾಗಿರುವಂತದ್ದು. ಪ್ರಶ್ನೆ ಆರು, ಫ್ಲೆಮಿಂಗ್ನ ಎಡಗೈ ನಿಯಮದ ಮಧ್ಯದ ಬೆರಳು ವಿದ್ಯುತ್ ಪ್ರವಾಹವನ್ನ ಸೂಚಿಸುತ್ತದೆ. ಪ್ರಶ್ನೆ ಏಳು, ಒಂದು ಕುದುರೆ ಲಾಳಾಕೃತಿಯ ಕಾಂತದ ಧ್ರುವಗಳ ನಡುವೆ ವಿದ್ಯುತ್ ಪ್ರವಾಹವಿರುವ ಒಂದು ಸಲಾಕೆಯನ್ನು ಇರಿಸಲಾಗಿದೆ.
ಸಲಾಕೆಯ ಸ್ಥಾನಪಲ್ಲಟವು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರಗಳ ದಿಕ್ಕು ಇವುಗಳ ನಡುವೆ ಇರಬೇಕಾದ ಕೋನ ಅದು ತೊಂಬತ್ತು ಡಿಗ್ರಿ ಆಗಿರಬೇಕು. ಒಂಬತ್ತನೇ ಪ್ರಶ್ನೆ, ವಿದ್ಯುತ್ ಪ್ರವಹಿಸುತ್ತಿರುವ ವೃತ್ತಾಕಾರದ ವಾಹಕ ಸುರುಳಿಯಲ್ಲಿನ ಸುತ್ತುಗಳ ಸಂಖ್ಯೆಯನ್ನು ಹತ್ತು ಪಟ್ಟು ಹೆಚ್ಚಿಸಿದರೆ ಆಗ ಉತ್ಪತ್ತಿಯಾಗುವ ಕಾಂತಕ್ಷೇತ್ರ ಹೆಚ್ಚಾಗುವ ಪ್ರಮಾಣ ಅದು ಕೂಡ ಹತ್ತು ಪಟ್ಟನೇ ಆಗಿರುತ್ತದೆ. ಒಂಬತ್ತನೇದು, ವಿದ್ಯುತ್ ಪ್ರವಾಹವಿರುವ ವಾಹಕ ತಂತಿಯ ಬಳಿ ಸೂಜಿಕಾಂತವನ್ನು ತಂದಾಗ ಅದು ದಿಕ್ಪಲ್ಲಟಗೊಳ್ಳುತ್ತದೆ. ಸೂಜಿಕಾಂತವು ದಿಕ್ಪಲ್ಲಟಗೊಳ್ಳುವ ದಿಕ್ಕು ಅವಲಂಬಿಸಿರುವುದು ಅಂತ ಕೊಟ್ಟಿದ್ದಾರೆ. ಅದು ವಾಹಕದಲ್ಲಿನ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಅವಲಂಬಿಸಿರುತ್ತದೆ. ಹತ್ತನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲವು ಹೆಚ್ಚಾಗಿರುತ್ತದೆ. ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾಯ್ತಂದ್ರೆ ಕಾಂತಕ್ಷೇತ್ರದ ಬಲವು ಕೂಡ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಹನ್ನೊಂದು, ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ಕಾಂತಕ್ಷೇತ್ರವನ್ನ ಪ್ರತಿನಿಧಿಸುವ ಬೆರಳು ತೋರು ಬೆರಳು ಆಗಿದೆ. ಪ್ರಶ್ನೆ ಹನ್ನೆರಡು, ಮನೆಗಳಲ್ಲಿನ ವಿದ್ಯುತ್ ಉಪಕರಣಗಳಿಗೆ ಓವರ್ಲೋಡ್ನಿಂದ ಉಂಟಾಗುವ ಹಾನಿಯನ್ನು ತಪ್ಪಿಸಲು ಬಳಸುವ ಸರಿಯಾದ ಸುರಕ್ಷಾ ವಿಧಾನ ಅಂದ್ರೆ ಫ್ಯೂಸ್ಗಳ ಬಳಕೆಯನ್ನು ಮಾಡುವುದು. ಪ್ರಶ್ನೆ ಹದಿಮೂರು, ಐದು ಆಂಪಿಯರ್ ವಿದ್ಯುತ್ ಪ್ರವಾಹವನ್ನು ಪ್ರವಹಿಸುವಂತೆ ಮಾಡುವ ಮಂಡಲಗಳಲ್ಲಿ ಕೆಳಗಿನ ಯಾವ ವಿದ್ಯುತ್ ಉಪಕರಣವು ಬಳಕೆಗೆ ಸೂಕ್ತವಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಗೀಸರ್ ಆಗಿದೆ. ಏಕೆಂದರೆ ಅದರ ಒಂದು ವಿದ್ಯುತ್ ಸಾಮರ್ಥ್ಯ ಹೆಚ್ಚಾಗಿರುವಂತದ್ದು. ಆದ್ದರಿಂದ ಐದು ಆಂಪಿಯರ್ ವಿದ್ಯುತ್ ಪ್ರವಾಹವಿರುವ ಮಂಡಲದಲ್ಲಿ ಅದನ್ನು ಹಚ್ಚಿದ್ರೆ ಓವರ್ಲೋಡ್ ಆಗುವಂತ ಸಾಧ್ಯತೆ ಇರುತ್ತದೆ. ಪ್ರಶ್ನೆ ಹದಿನಾಲ್ಕು, ಶಾರ್ಟ್ ಸರ್ಕ್ಯೂಟ್ ಸಂದರ್ಭದಲ್ಲಿ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹವು ಬಹಳ ಹೆಚ್ಚಾಗಿರುತ್ತದೆ. ಸೊ ವಿದ್ಯುತ್ ಪ್ರವಾಹ ಹೆಚ್ಚಾಯ್ತಂದ್ರೆ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುವ ಸಂಭವ ಇರುತ್ತದೆ. ಪ್ರಶ್ನೆ ಹದಿನೈದು, ದಂಡಕಾಂತವೊಂದರಲ್ಲಿ ಕಾಂತೀಯ ಬಲ ಅಧಿಕವಿರುವ ಭಾಗ ಅಂತ ಕೇಳಿದರೆ ದಂಡಕಾಂತದಲ್ಲಿ ಕಾಂತೀಯ ಬಲವು ಎರಡೂ ಧ್ರುವದಲ್ಲಿ ಅಧಿಕವಾಗಿರುತ್ತದೆ. ಅಂದ್ರೆ ಎನ್ ಮತ್ತೆ ಎಸ್, ನಾರ್ತ್ ಮತ್ತೆ ಸೌತ್ ಎರಡು ತುದಿಯಲ್ಲಿ ಹೆಚ್ಚಾಗಿರುವಂತದ್ದು. ಪ್ರಶ್ನೆ ಹದಿನಾರು, ಈ ಕೆಳಗಿನವುಗಳಲ್ಲಿ ಯಾವುದು ಉದ್ದನೆಯ ನೇರ ತಂತಿಯ ಸುತ್ತಲಿನ ಕಾಂತಕ್ಷೇತ್ರವನ್ನು ಸರಿಯಾಗಿ ವಿವರಿಸುತ್ತದೆ ಅಂತ ಕೇಳಿದರೆ, ಮೊದಲನೇದು ಕಾಂತಕ್ಷೇತ್ರವು ತಂತಿಗೆ ಲಂಬವಾದ ನೇರ ರೇಖೆಗಳನ್ನು ಹೊಂದಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ಸರಿಯಾದ ಒಂದು ವಿವರಣೆ ಅಲ್ಲ. ಬಿ, ಕಾಂತಕ್ಷೇತ್ರವು ತಂತಿಗೆ ಸಮಾಂತರವಾದ ರೇಖೆಗಳನ್ನು ಹೊಂದಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಸರಿಯಾದ ವಿವರಣೆಯಲ್ಲ. ಕಾಂತಕ್ಷೇತ್ರವು ತಂತಿಯಿಂದ ಉದ್ಭವಿಸಿದ ಕಿರಣಗಳಂತೆ ರೇಖ ರೇಖೆಗಳಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಸರಿಯಾದ ವಿವರಣೆಯಲ್ಲ. ಇನ್ನು ಡಿ ದಲ್ಲಿ ತಾವು ನೋಡಬಹುದು, ತಂತಿಯು ಕಾಂತಕ್ಷೇತ್ರದ ಏಕಕೇಂದ್ರೀಯ ಕಾಂತೀಯ ಬಲರೇಖೆಗಳ ಕೇಂದ್ರವಾಗಿರುತ್ತದೆ. ಇದು ಸರಿಯಾದ ಇಲ್ಲಿ ಉತ್ತರ. ಹದಿನೇಳನೇ ಪ್ರಶ್ನೆಯಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳು ಇರುವಂತದ್ದು. ನಂತರ ಇಲ್ಲಿ ಅದರ ಲಕ್ಷಣಗಳನ್ನ ಕೊಟ್ಟಿದ್ದಾರೆ. ಮೊದಲನೇದು, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತದೆ. ಸರಿಯಾಗಿದೆ. ಕಾಂತೀಯ ರೇಖೆಗಳ ಸಾಂದ್ರತೆಯು ಹೆಚ್ಚಾಗಿದ್ದಾಗ ಕಾಂತಕ್ಷೇತ್ರದ ಬಲವು ಹೆಚ್ಚಾಗಿರುತ್ತದೆ. ಇದು ಕೂಡ ಸರಿಯಾಗಿದೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದರೊಂದು ಛೇದಿಸುವುದಿಲ್ಲ. ಇದು ಕೂಡ ಸರಿಯಾಗಿರುವಂತದ್ದು. ಆದ್ದರಿಂದ ಡಿ ಉತ್ತರ ಈ ಮೇಲಿನ ಎಲ್ಲವೂ ಸರಿ, ಇಲ್ಲಿ ಸರಿಯಾದ ಆಯ್ಕೆ. ಪ್ರಶ್ನೆ ಹದಿನೆಂಟು, ವಿದ್ಯುತ್ ಪ್ರವಹಿಸುತ್ತಿರುವ ವೃತ್ತಾಕಾರದ ಸುರುಳಿಯ ಸುತ್ತಲಿನ ಕಾಂತಕ್ಷೇತ್ರವನ್ನು ಹೆಚ್ಚಿಸಲು ಏನ್ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ವೃತ್ತಾಕಾರದ ಸುರುಳಿಯಲ್ಲಿ ಕಾಂತಕ್ಷೇತ್ರವನ್ನ ಹೆಚ್ಚಿಸಬೇಕಂದ್ರೆ ಆ ಸುರುಳಿಯ ತ್ರಿಜ್ಯವನ್ನ ಕಡಿಮೆ ಮಾಡಬೇಕು, ಸುರುಳಿಗಳ ಸುತ್ತುಗಳನ್ನ ಹೆಚ್ಚಿಗೆ ಮಾಡಬೇಕು. ಸೊ ಸ್ನೇಹಿತರೆ, ಇದಿಷ್ಟು ಈ ಒಂದು ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರ ಮತ್ತು ವಿವರಣೆ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮುಂದಿನ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.